Hello, good morning, welcome back to another vlog. ಇವತ್ತು ಬುಧವಾರ 23ನೇ ತಾರೀಕು. ಇವತ್ತು Vlog ಶುರು ಮಾಡೋಕ್ಕೆ ಕಾರಣ ಏನು ಅಂದರೆ ಗೈಸ್, ಇವತ್ತೊಬ್ಬರದ್ದು ಗೃಹ ಪ್ರವೇಶ ಇದೆ. ಅವರು ನನ್ನ ಹಸ್ಬೆಂಡ್ಗೆ ಪರಿಚಯ ಅವರು. ನನ್ನ ಹಸ್ಬೆಂಡ್ ಮುಂಚೆ ದುಬೈಗೆ ಹೋಗೋ ಮುಂಚೆ ಇಲ್ಲೇ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ವರ್ಕ್ ಮಾಡ್ತಿದ್ರು ಬೀಸ್ ರೋಡಲ್ಲಿ. ಅಲ್ಲಿ ಇವಾಗ ನಾನು ಹೋಗ್ತಿರೋ ಗೃಹ ಪ್ರವೇಶಕ್ಕೆ ಹೋಗ್ತಿದ್ದೆನಲ್ವ, ಅವ್ರು ಕೂಡ ವರ್ಕ್ ಮಾಡ್ತಿದ್ರು. ಅವ್ರ ಹೆಸರು ವಸಂತಿ ಅಂತೇಳಿ, ವಸಂತಿ ಅಕ್ಕ. ಅವರು ಬರಲಿಕ್ಕೆ ಹೇಳಿದ್ದಾರೆ ಗೃಹ ಪ್ರವೇಶಕ್ಕೆ. ಯಾವಾಗಲೂ ಹೇಳಿದ್ದಾರೆ ಪಾಪ, ಮುಂಚೆನೇ ಹೇಳಿದ್ದಾರೆ ಗೃಹ ಪ್ರವೇಶ, ಒಂದು ತಿಂಗಳು ಮುಂಚೆನೇ ಹೇಳಿದ್ದಾರೆ ಅನಿಸುತ್ತೆ. ನನ್ನ ಜೊತೆ ಚೆನ್ನಾಗಿ ಕಾಂಟ್ಯಾಕ್ಟಲ್ಲಿದ್ದಾರೆ ಅವರು, ಮಾತಾಡ್ತಾ ಇರ್ತಾರೆ. ಆ್ಯಂಡ್ ಮಾತಾಡಿದರೆ ಒಂದು ಹಾಫ್ ಆನ್ ಅವರ್ 1 ಅವರ್ಗಿಂತ ಮುಂಚೆ ಕಾಲ್ ಕಟ್ ಮಾಡಲ್ಲ, ಅಷ್ಟು ಮಾತಾಡ್ತಿರ್ತೇವೆ ನಾವು. ಸೊ ಅವ್ರದ್ದು ಇವತ್ತು ಗೃಹ ಪ್ರವೇಶ, ಹಾಗಾಗಿ ಹೋಗ್ತಾ ಇದ್ದೇವೆ ನಾವು. ಮುಂಚೆ ನಾನು ಸ್ವಸ್ತಿ ಲವ್ ಮಾಡ್ತಿರ್ಬೇಕಾದ್ರೂ ಒಂದು ಸರಿ ಅವ್ರ ಮನೆಗೆ ಹೋಗಿದ್ವಿ, because ಅವ್ರ ಹಸ್ಬೆಂಡಿಗೆ ಒಂದು ಆಕ್ಸಿಡೆಂಟ್ ಆಗಿತ್ತು ಗೈಸ್. ಆವಾಗ ಅವ್ರನ್ನ ನೋಡೋಕ್ಕೆ ಅಂತ ಹೋಗಿದ್ವಿ. ಅದು ಬಿಟ್ಟರೆ ಇವಾಗಲೇ ಹೋಗ್ತಿರೋದು. ಇವಾಗ ಅವ್ರ ಮನೆ ಎಲ್ಲಿಂದ ಗೊತ್ತಿಲ್ಲ, ಅಡ್ರೆಸ್ ಹೇಳಿದ್ದಾರೆ, ಇನ್ನೂ ನೋಡಬೇಕು. ನಾನು ಮತ್ತು ದಿವ್ಯ ಹೋಗೋದು ಅಂತ ಡಿಸೈಡ್ ಮಾಡಿದ್ದೇವೆ. ಅವಳು ಬರ್ತಾಳೆ ಅಂತ ಹೇಳಿದ್ದಾಳೆ. ಸೊ ಅವಳಿಗೂ ವೈಟಿಂಗ್. ಆ್ಯಂಡ್ ಹೋಗುವ ನೋಡ. ಅಷ್ಟೊಂದು ಅವ್ರನ್ನ ಏನು ಅವತ್ತು ನೋಡಿದ್ದು ವರ್ಷ ಒಂದು 5-6 ವರ್ಷಕ್ಕಿಂತ ಮುಂಚೆ ನೋಡಿದೆ. ಅದಾದ ನಂತರ ನಮ್ಮದು ಇದಕ್ಕೆ ಬಂದಿದ್ದರು ಗೈಸ್, ರಿಸೆಪ್ಷನಿಗೆ ಬಂದಿದ್ದರು ಕಲ್ಲಡ್ಕದಲ್ಲಿ. ಅದು ಬಿಟ್ಟರೆ ನಾನು ಅವ್ರನ್ನ ಮತ್ತೆ ಎಲ್ಲೂ ಮೀಟ್ ಆಗಲಿಲ್ಲ, ಇವತ್ತೇ ಹೋಗ್ತಿರೋದು. ಸೊ ಲಿಟಲ್ ಬಿಟ್ ನರ್ವಸ್ ಇದೆ, because ಅಷ್ಟು ಗೊತ್ತಿಲ್ಲಲ್ಲ ಪರಿಚಯ, ಅಂದರೆ ಮಾತಾಡಿ ಅಷ್ಟು ಪರಿಚಯ ಇಲ್ಲ, ಹತ್ರ ಬಂದು ಮಾತಾಡಿ ಮೀಟಾಗಿ ಎದುರು ಎದುರು ಆ ಥರ ಪರಿಚಯ ಇಲ್ಲ. ಒಂದೆರಡು ಮೂರು ಸರಿ ನೋಡಿದ್ದೀನಿ ಅಷ್ಟೇ. ಬಿಟ್ಟರೆ ನನ್ನ ಮದುವೆಗೆ ಬಂದಿದ್ದರು, ನನ್ನ ರಿಸೆಪ್ಷನ್ ಬಂದಿದ್ದರು ಅಷ್ಟೇ ಗೈಸ್. ಆಮೇಲೆ ಇವತ್ತೇ ಹೋಗ್ತಿರೋದು ನಾನು. Let's go. And ಯಾವ ಸ್ಯಾರಿ ವೇರ್ ಮಾಡ್ತಿದ್ದೀನಿ ಗೊತ್ತಾ? ವೆಯ್ಟ್, ಇಲ್ಲಿ ಇಟ್ಕೊಂಡಿದ್ದೇನೆ. ಟಡಾನ್, ಈ ಸ್ಯಾರಿ ವೇರ್ ಮಾಡ್ತಿದ್ದೇನೆ ಗೈಸ್. ನಂದು ಕಾಂಜೀವರಂ ಸ್ಯಾರಿ, ಗೋಲ್ಡನ್ ಕಲರ್. ಇದನ್ನ ನೀವು ಕುಸುಮಂದು ವೆಡ್ಡಿಂಗಲ್ಲಿ ನೋಡಿರ್ತೀರ, ಅವತ್ತು ವೇರ್ ಮಾಡಿದ್ದೆ ಈ ಸ್ಯಾರಿನ. ಅದು ಬಿಟ್ಟರೆ ಇವತ್ತೇ ವೇರ್ ಮಾಡೋದು. ಅವತ್ತು ಐರನ್ ಮಾಡಿ, ಸಾರಿ ವಾಶ್ ಮಾಡಿ ಡ್ರೈ ವಾಶಿಗೆ ಕೊಟ್ಟಿದ್ದೆ, ಡ್ರೈ ವಾಶ್ ಮಾಡಿ ಐರನ್ ಮಾಡಿ ಹಾಗೆ ಎತ್ತಿಟ್ಟಿದ್ದೆ. ಸೊ ಇವತ್ತು ಹಾಕ್ತಿದ್ದೇನೆ ಸ್ಯಾರಿನ. ಆ ದಿವಸ ಅಷ್ಟು ಖುಷಿ ಇದ್ರೂ ಹೊರಡಿನೂ ಮತ್ತೇನೋ ಬೇಜಾರಾಗಿತ್ತು. ಸೊ ಇವತ್ತು ಬಂದು ಮತ್ತೆ ಈ ಸ್ಯಾರಿನ ವೇರ್ ಮಾಡ್ತಿದ್ದೇನೆ. ಇವತ್ತು ಮತ್ತೆ ಈ ಸ್ಯಾರಿನ ವೇರ್ ಮಾಡ್ತಿದ್ದೇನೆ. ನೋಡುವ ಇವತ್ತು ಹೆಂಗೆ ಕಾಣಿಸುತ್ತೆ ಆ್ಯಂಡ್ ಇವತ್ತು ಹೊರಟಿರೋದ್ರಲ್ಲಿ ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಾ ಅಂತ ನೋಡೋಕೆ. Let's go. Guys, sari wear ಮಾಡಿ ಆಯಿತು. ಸೊ ಆಮೇಲೆ ತೋರಿಸ್ತೇನೆ ನಾನು ಫುಲ್ ಹೆಂಗೆ ಕಾಣಿಸ್ತದೆ ಅಂತೇಳಿ. ಓಕೆ, ಯಾ, ಆ್ಯಂಡ್ ಇನ್ನು ರೆಡಿ ಆದ ನಂತರ ನಿಮಗೆ ಆಮೇಲೆ ಸಿಗ್ತೇನೆ. ಸನ್ಸ್ಕ್ರೀನ್ ಹಚ್ಕೊಂಡು, ಹಾಗಾಗಿ ಕಣ್ಣೆಲ್ಲ ಉರಿತಾ ಇದೆ, ಎಂತಕ್ಕೆ ಗೊತ್ತಿಲ್ಲ. ಓಕೆ ಗೈಸ್, ನಾನು ಹೊರಡಿ ಆದ ನಂತರ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್ ಗೈಸ್. ನಂದು ಹೊರಡಿ ಆಯಿತು. ಆ್ಯಂಡ್ ಹೊರಡಿ ಆದ ನಂತರ ಮಿಡ್ಲಲ್ಲಿ ಒಂದು ಕಾಲ್ ಬಂತು ಗೈಸ್. ಯಾರ್ದು ಗೊತ್ತಾ? ದಿವ್ಯಂದು. <laughs> ಬರೋಕ್ಕಾಗಲ್ಲಕ್ಕ ನನಗೆ ಅಂತೇಳಿ. ಸೊ ಅವಳಿಗೆ ಬರೋಕ್ಕಾಗಲ್ಲ ಅನ್ಫಾರ್ಚುನೇಟ್ಲಿ. ಸೊ ಹಾಗಾಗಿ ನಾನೇ ಹೊರಟೆ ಗೈಸ್. ಆ್ಯಂಡ್ ಸಾರಿ ವೇರ್ ಮಾಡಿ ಆಯಿತು. ನಾನು ಅವಳನ್ನ ಫೋಟೋ ತೆಗಿಲಿಕ್ಕೆ ಬಾ ಅಂತಂದಿದ್ದೆ. ಸೊ ಹಾಗಾಗಿ ಬಂದಿದ್ದಾಳೆ ಅವಳು. ಅವಳ ಜೊತೆ ಎರಡು ಫೋಟೋ ತೆಗೆಸ್ಕೊತೇನೆ. ನೆಕ್ಲೆಸ್ ಹಾಕಿದೆ ಗೈಸ್. ಯಾಕೋ ನನಗಿದು ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ಓವರ್ ಅಂತ ಅನ್ನಿಸ್ತು, ಅದಕ್ಕೆ ತೆಗೆದೆ ನಾನು. ನನಗೆ ಈ ಥರ ಸಿಂಪಲಾಗಿ ಇಷ್ಟ ಗೈಸ್. ಒಂದೇ ಮಾಂಗಲ್ಯ ಚೈನ್ ಮಾತ್ರ ಇಷ್ಟ. ಯಾ, ಈ ಥರ ಹೇರ್ ಸ್ಟೈಲ್ ಮಾಡಿದ್ದೇನೆ. ಆ್ಯಂಡ್ ಹೇಗೆ ಕಾಣಿಸ್ತಿದ್ದೇನೆ ಅಂತೇಳಿ ಕಮೆಂಟ್ ಮಾಡಿ ಗೈಸ್, ಆಯಿತಾ? ಆ್ಯಂಡ್ ನಾನು ಫುಲ್ ಸ್ಯಾರಿ ತೋರಿಸ್ತೇನೆ. ಶೆಕೆಲ್ಲ ಆಗ್ತಿಲ್ಲ ಗೈಸ್. ಸ್ವಲ್ಪ ಪೂರ ಕರೆಕ್ಟ್ ಉಂಟಾ ಪ್ಲೀಟ್ಸ್
ಹ್ಮ್.
ಗೈಸ್? ಆ್ಯಂಡ್ ನಾನು ಕುಸ್ಮನ್ ಮದುವೆಗೆ ಕೂಡ ಬ್ಯಾಕ್ ಬ್ಲೌಸ್ ಇದು ಬ್ಯಾಕ್ ತೋರಿಸಿಲ್ಲ ಹೇಗೆ ಅಂತೇಳಿ, ಇವತ್ತು ತೋರಿಸ್ತೀನಿ.
ಹ್ಮ್.
ಆ್ಯಂಡ್ ಹೇಗೆ ಕಾಣಿಸ್ತಿದೆ ಅಂತೇಳಿ ಕಮೆಂಟ್ ಮಾಡಿ ಗೈಸ್. ಸ್ಯಾರಿ ಎಲ್ಲ ಉಟ್ಟಿರೋದು ಕರೆಕ್ಟ್ ಆಗಿದೆ ಅಂತೇಳಿ. ದಿವ್ಯ ಮಾಡ್ತಿದ್ದಾಳೆ ಆಯ್ತಾ ವಿಡಿಯೋ, ಫ್ರಂಟಲ್ಲಿ ನಗ್ತಿದ್ದಾಳೆ. ನನಗೆ ಇವಾಗ ಒಬ್ಬಳೇ ಹೋಗ್ಬೇಕಲ್ಲ ಅಂತೇಳಿ ಇದಾಗ್ತಿದೆ. ಇದೆಲ್ಲ ಪ್ಲೀಟ್ಸ್ ಕರೆಕ್ಟ್ ಇದೆಯಾ? ಇಲ್ಲಿ ತೋರಿಸು. ಆ್ಯಂಡ್ ನೆಕ್ಲೆಸ್ ಹಾಕಿದ ಗೈಸ್, ಅದು ನನಗೆ ಅಂತ ಅಷ್ಟೊಂದು ಅವಳು ಇರಲಿ ಅಂತ ಹೇಳಿದ್ಲು, ಬಟ್ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಅದಕ್ಕೆ ತೆಗ್ದು ಈ ಥರನೇ ಸಿಂಪಲ್ ಆಗಿ ಚೆನ್ನಾಗಿದೆ ಅಂತ ಹೇಳಿ. ಗೈಸ್, ಫೋಟೋಶೂಟ್ ಎಲ್ಲ ಆಯಿತು. ದಿವ್ಯೊಂದು 2, 3, 4 ಫೋಟೋ ತೆಗೆದಿದ್ದಾಳೆ, ಅದನ್ನ ಅಪ್ಲೋಡ್ ಮಾಡ್ತೇನೆ ನಾನು ಇನ್ಸ್ಟಾದಲ್ಲಿ, ರೀಲ್ಸ್ ಮಾಡ್ತೇನೆ. ಸೊ ಇನ್ನು ಹೊರಡೋದು ಗೈಸ್. ಆಟೋ ಕಾಲ್ ಮಾಡಬೇಕು. ಎಷ್ಟಾಯ್ತು? 11 ಆಯಿತಾ? 11 ಆಯಿತು ಗೈಸ್, ಹೊರಡೋದು. ಇನ್ನು ಗಿಫ್ಟ್ ಇಟ್ಕೋಬೇಕು, ಒಂದು ಸೈಡಲ್ಲಿ ಬ್ಯಾಗ್ ಇಟ್ಕೋಬೇಕು ಗೈಸ್. ಅದರಲ್ಲಿ ಅಡ್ರೆಸ್ ಬೇರೆ ನನಗೆ ಗೊತ್ತಿಲ್ಲ. ಒಗ್ಗದಲ್ಲಿ ಇಳಿದ್ಬಿಟ್ಟು ಆಟೋದಲ್ಲಿ ಹೋಗ್ಬೇಕಂತೆ. ನಾನು ಅವ್ರದ್ದು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡಿದ್ದೇನೆ ವಸಂತಿ ಅಕ್ಕಂದು, because ಮರ್ತೋಗುತ್ತಲ್ಲ ಹಾಗಾಗಿ. ಆ್ಯಂಡ್ ಇನ್ನು ಹೊರಡೋದು ಗೈಸ್. ಬೇಜಾರಾಗ್ತಿದೆ. ಗೌತಮ್ ಬಂದ, ಗೌತಮ್ ಬಾ ಅಂತ ಹೇಳಿದೆ, ಇಲ್ಲ ಬರಲ್ಲ, ಚಂದ ಆಗಲ್ಲ ಅಂತ ಹೇಳ್ತಾನೆ, ಒಳ್ಳೇದಾಗಲ್ಲ ಅಂತೇಳಿ. ಸೊ ಹಾಗಾಗಿ ಹೊರಟೆ ಗೈಸ್.
ಈ ಪಿಕ್
ಹಾಂ, ಈ ಪಿಕ್ ಚೆಂದಾಗಿದೆ ಅಂತ ಗೈಸ್. ಸೀಲಿ ನಾನು ಹಾಕ್ತೇನೆ ಇನ್ಸ್ಟಾದಲ್ಲಿ, ಹೋಗಿ ನೋಡಿ ಆಯ್ತಾ ಗೈಸ್. ಅಶು ಎಸ್ ಉಜಿರೆ ಅಂತ ಇದೆ. ಸೊ let's go, ನಾನು ಹೋಗ್ತೇನೆ. ಹೋಗ್ತಾ ಆನ್ the way ಸಿಗ್ತೇನೆ ಗೈಸ್. ಓಕೆ, ಬಾಯ್. ಪ್ರಸಾದ್ಗೆ ಕಾಲ್ ಮಾಡಿದೆ ಗೈಸ್. ಆ್ಯಂಡ್ ಗಿಫ್ಟ್ ಇದರಲ್ಲಿ ಇಟ್ಕೊಂಡಿದ್ದೇನೆ. ಆ್ಯಂಡ್ ಈ ಬ್ಯಾಗ್ ಇಟ್ಕೊಂಡಿದ್ದೇನೆ, because ಕಾಲ್ ಬರ್ತಿದೆ ಯಾರ್ದು. ಈ ಬ್ಯಾಗ್ ಏನಕ್ಕೆ ಅಂದರೆ ಏರ್ಪಾಡ್ಸು, ಪರ್ಸು, ಕ್ಯಾಶ್ ಅದೆಲ್ಲ ಅದರಲ್ಲೇ ಇದೆ. ಸೊ ಹಾಗಾಗಿ ಶಿಟ್, ಇವಾಗ ಒಬ್ಬಳೇ ಹೋಗ್ಬೇಕಲ್ಲ ಅಂತೇಳಿ ಒಂಥರ ನರ್ವಸ್ ನರ್ವಸ್ ಫೀಲ್ ಆಗ್ತದೆ. ನರ್ವಸ್ ಆದರೂ ಫೇಸಲ್ಲಿ ತೋರಿಸಲ್ಲ ಗೈಸ್, ಮನಸ್ಸಲ್ಲಿ ನರ್ವಸ್ ಫೀಲ್ ಆಗ್ತದೆ, ಬಟ್ ಫೇಸಲ್ಲಿ ತೋರಿಸಲ್ಲ ಅಷ್ಟೇ. ಆ್ಯಂಡ್ ಪ್ರಸಾದಿಗೆ ಕಾಲ್ ಮಾಡಿದೆ, ಬರ್ತಾನಂತೆ. ಕರೆಕ್ಟ್ 11 ಗಂಟೆ ಆಯಿತು ಗೈಸ್. ನಾನು 11 ಗಂಟೆ ಮನೆ ಬಿಡಬೇಕು ಅಂದ್ಕೊಂಡೆ, 11:10 ಆಯಿತು. ನೋಡ ಹೋಗಿ ರೀಚ್ ಆಗಬೇಕಾದ್ರೆ ಎಷ್ಟೊತ್ತಾಗುತ್ತೆ ಅಂತ ಹೇಳಿ. ಆ್ಯಂಡ್ ಮೋಡ ಮೋಡ ಇದೆ, ಮಳೆ ಬರುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಈ ದಿವ್ಯ ಬರಲ್ಲ ಅಂತ ಗೊತ್ತಿದ್ರೆ ನಾನು ಅಮ್ಮನನ್ನಾದರೂ ನಿಲ್ಲಿಸ್ತಿದ್ದೆ ಗೈಸ್, ಅಮ್ಮನ ಜೊತೆ ಹೋಗ್ತಿದ್ದೆ. ಒಬ್ಬಳು ಹೋಗೋಕೆ ಒಂಥರ ಬೇಜಾರು ಬೇಜಾರು. ಬಟ್ ಅವಳಿಗೂ ಅಷ್ಟೇ, ಬೆಳಿಗ್ಗೆ ಬರೋಕ್ಕಾಗಲ್ಲ ಅಂತ ಗೊತ್ತಾಗಿದ್ದು. ಸೊ ಏನು ಮಾಡೋಕ್ಕಾಗಲ್ಲ, it's okay, let's go guys, bye. ಒಟ್ರಾಶಿ ಬರ್ಪಿನ ಅದೇ
ನಮಕ್ ನೆಟೆ ಉಲಾಯಿ ಬೋಡು.
ದಾದೆ ಉಲಾಯಿ ಪೋಡೆ ಇಂಚ.
ನೆಟೆ ಉಲಾಯಿ ಬೋಡು. ಬೆಳಕು ಬೆಳಕು.
ಹಾಂ ಹಾಂ, ಬೆಳಕು ಒಂದೊಂದು ನೀವು ಪಾಡ್ದಿರು.
ಇಲ್ಲದ ಬೆಳಕು.
ಬಂದೆ ಗೈಸ್ ನಾನು. ಒಳಗಡೆ ಪೂಜೆಗೆ ಕೂತಿದ್ರು ವಸಂತಿ ಅಕ್ಕ ಮತ್ತು ಅವ್ರ ಹಸ್ಬೆಂಡ್. ಸೊ ಹೋಗಿ ಮಿಡ್ಲಲ್ಲಿ ಮಾತಾಡ್ಸೋದು ಬೇಡ ಅಂತೇಳಿ ಪೂಜೆ ಆಗೋವರೆಗೂ ವೆಯ್ಟ್ ಮಾಡಿದೆ. ಕೂತಿದ್ದೆ ಹೊರಗಡೆ. ಪೂಜೆಲ್ಲ ಆದ ನಂತರ ವಸಂತಕ್ಕ ಬಂದರು, ನೋಡಿದ್ರು ನನ್ನನ್ನು. ಸೊ ಮಾತಾಡಿಸ್ಲಿಕ್ಕೆ ಬರ್ತಾ ಇದ್ದಾರೆ ನನ್ನ ಜೊತೆ.
ಬಿಸಿ. ಹಾಯ್ ಮನ್ಪಂಚ್ ಬಿಸಿಯಾ ಫುಲ್ಲು? ಆರೆ ಪೊರ್ಲು ತೋಜುವರ. ಕಂಗ್ರ್ಯಾಚುಲೇಷನ್ ಜನಕ್ಲ. ಎಸ್, ಇವ್ರದ್ದು ಗೃಹ ಪ್ರವೇಶ. ಆ್ಯಂಡ್ ನೋಡಿ ಎಷ್ಟು ಚಂದ ರೆಡಿಯಾಗಿದ್ದಾರೆ. ಆ್ಯಂಡ್ ಇವಳಿದ್ದಾಳಲ್ಲ, ಇಷ್ಟು ಚಿಕ್ಕಿದ್ಲು ನಾವು ಅವತ್ತು ಬರಬೇಕಾದ್ರೆ. ಇವಾಗ ನೋಡಿ ಇಂಚಲ್ಲಿ, ಈಗ ನೋಡಿ ಇಷ್ಟು ಉದ್ದಾಗಿದ್ದಾಳೆ. ಹಾಯ್ ಮನ್ಪ್ಲಂಚ್.
ಗೈಸ್ ಬನ್ನಿ, ನಿಮಗೆ ಮನೆ ತೋರಿಸ್ತೇನೆ. ಓಕೆ, ಇದು ಹಾಲ್. ಇಲ್ಲಿ ಸತ್ಯನಾರಾಯಣ ಪೂಜೆ ಇತ್ತು. ನಾನು ಪ್ರಸಾದ ತಿಂದೆ, ನನಗೆ ಸಖತ್ ಇಷ್ಟ ಶಪಥ ಪ್ರಸಾದ ಇರುತ್ತಲ್ಲ ಗೈಸ್, ಅದು ಸಖತ್ ಇಷ್ಟ. ಆ್ಯಂಡ್ ಇದು ಕಿಚನ್, ಒಂಥರ ಓಪನ್ ಕಿಚನ್ ಥರ ಗೈಸ್. ಈ ಕಡೆಯಿಂದ ಕಿಚನ್ ಇದ್ದರೆ ಆ ಕಡೆಯಿಂದ ಡೈನಿಂಗ್ ಇದೆ. ಜನ ತುಂಬ ಹೋಗ್ತಾ ಬರ್ತಾ ಇದ್ದಾರೆ. ಆ್ಯಂಡ್ ಇದೊಂದು ಬೆಡ್ರೂಮ್ ಗೈಸ್, ಅಲ್ಲಿ ಶೆಲ್ಫ್ ಎಲ್ಲ ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ನೊಂದು ಬೆಡ್ರೂಮ್ ಇದೆ. ಯಾ, ಇದೆ ಇನ್ನೊಂದು ಬೆಡ್ರೂಮು. ಮನೆಯೆಲ್ಲ ನೋಡಿದ ನಂತರ ವಸಂತಕ್ಕನ ಜೊತೆ ಎಲ್ಲ ಮಾತಾಡಿಸಿ, ಅವರ ಮಕ್ಕಳು ಹಸ್ಬೆಂಡ್ ಜೊತೆ ಎಲ್ಲ ಮಾತಾಡಿಸಿ ಊಟಕ್ಕೆ ಬಂದೆ. ಆಲ್ರೆಡಿ ಕ್ಯೂ ಇತ್ತು ಗೈಸ್ ಊಟಕ್ಕೆ. ತುಂಬ ವೆರೈಟಿ ಇತ್ತು, ಏನೆಲ್ಲ ಅಂತ ನಂಗೆ ನೆನಪಿಲ್ಲ, ಬಟ್ ಊಟ ಅಂತೂ ಸಖತ್ತಾಗಿತ್ತು.
ಇರ್ಬುದರಿಂಚ ಬನ್ನಿ.
ಹಾಂ, ವಂಶಿಕ ಗೈಸ್. ನಾನು ನಿಜ ಹೇಳಬೇಕಂದ್ರೆ ಇಷ್ಟು ಚಿಕ್ಕದ್ದು ನಾವು ಅವತ್ತು ಹೋಗ್ಬೇಕಾದ್ರೆ ನಾನು ಸ್ವಸ್ತಿ, ಇವಾಗ ಇಷ್ಟು ದೊಡ್ಡವಳಾಗಿದ್ದಾಳೆ. ತಮ್ಮನ ಬುದರ್ ಎಂಚ ಗಗನ್. ನಂದು ಊಟ ಎಲ್ಲ ಆಯಿತು ಗೈಸ್. ಆಟೋಗೆ ಕಾಲ್ ಮಾಡಿದೆ, ಬರ್ತಾರಂತೆ. ಇನ್ನು ಹೊರಡುದು ಬರ್ತಾರಿಲ್ಲ ಪೋಯ್ ಯಾವ ಬರ್ತಾರೆ. ಓಕೆ ಪೊಯ್. ಆ್ಯಂಡ್ ಆಟೋ ಕಾಲ್ ಮಾಡಿದೆ ಗೈಸ್, ಬರ್ತಾರಂತೆ 10 ಮಿನಿಟ್ಸ್ ಬಿಟ್ಟು ಹೊರಟೆ.
ಗಮ್ಮತ್ತ ಅವನದ್ದು.
ಹಾಂ, ಒನಸ್ ಗಮ್ಮತ್ತು, ವೆಜ್ ಎಡ್ಡೆ ಎತ್ತನ.
ವೆಜ್ ಬೆಸ್ಟ್.
ಹಾಂ, ಪೂಜೆ ಎತ್ನತೆ, ಸತ್ಯನಾರಾಯಣ ಪೂಜೆ ಎಲ್ಲ ಬೊಕ್ಕ ಹೋಮಪುರ.
ಫಂಕ್ಷನ್ ಕೊಂಡ್ಲ ನಾನ್ ವೆಜ್.
ಗೈಸ್, ಮನೆಗೆ ಬಂದೆ. 4:20 ಆಯಿತು ಗೈಸ್, 4:20. ಓ ಗಾಡ್, ನನಗೆ ಅಲ್ಲಿ ಎಷ್ಟು ಗೊತ್ತಾ ಗೈಸ್, ಅಲ್ಲಿ ವೆಯ್ಟ್ ಮಾಡಿ, ಆ ವಗ್ಗದಲ್ಲಿ ವೆಯ್ಟ್ ಮಾಡಿ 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 ಸಾಧಾರಣ ಅರ್ಧ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿದ್ದೇನೆ ಗೈಸ್. ಬಸ್ಸೇ ಇಲ್ಲ. ಲಾಸ್ಟಿಗೆ ಒಂದು ಬಸ್ ಬಂತು, ಅದು ಫುಲ್ಲಾಗಿತ್ತು. ಇನ್ನು ಅದನ್ನ ಬಿಟ್ಟರೆ ಆಗಲಿಕ್ಕಿಲ್ಲ, ಲೇಟ್ ಆಗುತ್ತೆ, ಮಳೆ ಬರೋ ಥರ ಆಗಿದೆ ಅಂತೇಳಿ ಹತ್ಕೊಂಡು ಬಂದೆ. ಸೀಟೇ ಇಲ್ಲ. ಮೊಡಂತ್ಯಾರ ನಂತರನೂ ಪುಂಜಲ್ಕಂಟೆ ನಂತರನೇನೋ ಸೀಟ್ ಸಿಕ್ತು ನನಗೆ. ಸೊ ಅಲ್ಲಿಂದ ಮತ್ತೆ ಇವಾಗ ನಾಗೇಶ ರಿಕ್ಷಾದಲ್ಲಿ ಬಂದೆ. ಕರೆಕ್ಟಾಗಿ 4:20 ಆಯಿತು. ಬರೋವಾಗ ದಿವ್ಯನಿಗೊಂದು ಗಡ್ಬಡ್ ಮತ್ತು ಅಜ್ಜಿ ಅಮ್ಮನಿಗೆ ಹೇಳಿ ಗಡ್ಬಡ್ ಮತ್ತು ಅಜ್ಜಿ ಅಮ್ಮನಿಗೆ ಸ್ಟಿಕ್ ತೊಗೊಂಡು ಬಂದೆ. ಬಾ ಪೋ ಆಂಡು ಪೂಜೆ. ಆ್ಯಂಡ್ ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು ಗೈಸ್. ಊಟ ಸಖತ್ತಾಗಿತ್ತು. ನಾನು ರೈಸ್ ತೊಗೊಂಡಿಲ್ಲ. ಇದು ಫಸ್ಟ್ ಇದು ಪೂರಿ ಇತ್ತಲ್ವ, ಪೂರಿ ಮತ್ತು ಪನ್ನೀರ್ ಗಸಿ ಸಮಥಿಂಗ್ ಏನೋ ಇತ್ತು, ಮತ್ತು ಕಡಲೆ ಮನೋಲಿ ಅದೆಲ್ಲ ಇತ್ತು, ಅದು ತಿಂದೆ. ಅದ ನಂತರ ಪಾಯಸ, ಹೋಳಿಗೆ ಅರ್ಧ ತಿಂದೆ ಪಾಯಸ, ಆಮೇಲೆ ಮಜ್ಜಿಗೆ ಕುಡ್ದೆ ಅಷ್ಟೇ. ಊಟ ತೊಗೊಳ್ಳಿಲ್ಲ because ಅದೇ ಫುಲ್ಲಾಗಿತ್ತು ನನಗೆ. ಆ್ಯಂಡ್ ಅವರು ಹೋಗಬೇಕಾದ್ರೆ ಪೂಜೆಯಲ್ಲಿದ್ದರು, ಸ್ವಲ್ಪ ಬ್ಯುಸಿ ಇದ್ದರು. ಅದೆಲ್ಲ ಪೂಜೆ ಆದ ನಂತರ ಅವರೇ ಹೊರಗಡೆ ಬಂದು ಮಾತಾಡಿಸಿದ್ರು, ಖುಷಿ ಆಯಿತು. ಆ್ಯಂಡ್ ಮಗಳು ಕೂಡ ದೊಡ್ಡವಳಾಗಿದ್ದಾಳೆ ಸ್ವಲ್ಪ, ನಾವು ಹೋಗ್ಬೇಕಾದ್ರೆ ಚಿಕ್ಕವಳಿದ್ಲು. ಆ್ಯಂಡ್ ಇನ್ನೊಂದು ಗಂಡು ಮಗ ಅವರಿಗೆ, ಅವನು ನನಗೆ ಎಲ್ಲೂ ಕಾಣಲಿಕ್ಕೆ ಸಿಗಲಿಲ್ಲ. ನಾನು ಬರಬೇಕಾದ್ರೆ ಊಟ ಮಾಡ್ತಿದ್ರು ಅವರು. ಹೋಗಬೇಕಾದ್ರೆ ವಗ್ಗದಿಂದ ಅಲ್ಲಿಗೆ ಫಂಕ್ಷನ್ನಲ್ಲಿಗೆ ಹೋಗಬೇಕಾದ್ರೆ ಒಬ್ರದ್ದು ಆಟೋದಲ್ಲಿ ಹೋದೆ, ಅವ್ರದ್ದೇ ನಂಬರ್ ಇಸ್ಕೊಂಡಿದ್ದೆ, ಅವ್ರದ್ದೇ ಆಟೋದಲ್ಲಿ ರಿಟರ್ನ್ ಬಂದೆ ನಾನು. Because ಅಲ್ಲಿ ಅವ್ರ ಜೊತೆ ಪಾಪ ಬ್ಯುಸಿ ಇದ್ದಾಗ ಆಟೋಗೆ ಹೇಳೋಕ್ಕಾಗಲ್ಲ, ಅದಕ್ಕೆ ಅವ್ರ ನಂಬರ್ ಇಸ್ಕೊಂಡೆ ನಾನು. ಸೊ ಅದರಲ್ಲೇ ಬಂದೆ, ಹೋಗ್ತಾ 100 ರೂಪಾಯಿ, ಬರ್ತಾ 100 ರೂಪಾಯಿ. ಆ್ಯಂಡ್ ಬಸ್ಸಿಗೆ ವೆಯ್ಟ್ ಮಾಡೋದೇ ಕಷ್ಟ ಆಯಿತು ಗೈಸ್ ಬರಬೇಕಾದ್ರೆ ರಿಟರ್ನ್ ಈ ಕಡೆ. ಆ್ಯಂಡ್ ಗುರುವಿನಕೆರೆ ಬರಬೇಕಾದ್ರೆ ಕಾಲ್ ಮಾಡಿದೆ, ಪ್ರಸಾದ್ ಇರಲಿಲ್ಲ ಅಂತ ಹೇಳಿದ, ಅವನು ಸುರಿಯಕ್ಕೆ ಹೋಗಿದ್ದಾನಂತೆ. ಹಾಗಾಗಿ ನಾಗೇಶನ ಆಟೋದಲ್ಲಿ ಬಂದೆ ನಾನು. ಬೆವರುದು ನೋಡಿ ಗೈಸ್.
ಅಯ್ಯೋ ಸ್ಟಿಕ್ಕರ್. ಆ್ಯಂಡ್ ಈ ವ್ಲಾಗ್ನ ನಾನು ದಿವ್ಯ ಬರಲಿ ಆನಂತರ ಎಂಡ್ ಮಾಡುವ ಅಂತ ವೆಯ್ಟ್ ಮಾಡಿದ್ದು. ನೋಡುವ, ಆದರೆ ಕಂಟಿನ್ಯೂ ಮಾಡ್ತೇನೆ, ಇಲ್ಲದಿದ್ದರೆ ಮತ್ತೆ ಎಂಡ್ ಮಾಡ್ತೇನೆ. ಓಕೆ, ಫಸ್ಟು ಸುಸ್ತಾಗ್ತದೆ. ಅಮ್ಮ ನೀವು ಬರಬೇಕಾದ್ರೆ ಬ್ಲ್ಯಾಕ್ ಟೀ ಇಡು ಅಂತೇಳಿ ಕಾಲ್ ಮಾಡಿದ್ದೇನೆ. ಮಾಡಿಟ್ಟಿದ್ದೇನೆ ಅಂತ ಹೇಳಿದ್ದಾಳೆ. ಒಳಗೇನು ಹೋಗಲಿಲ್ಲ ನಾನು, ಅಮ್ಮ ಇಲ್ಲಂತೆ, ಆ ಕಡೆ ಎಲ್ಲ ಹೋಗಿದ್ದಾರಂತೆ. ಸೊ ನಾನು ಸ್ವಲ್ಪ ಟೀ ಕುಡಿದು ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಮುಖ ತೊಳೆದು ನಾರ್ಮಲ್ ಡ್ರೆಸ್ ಹಾಕೋಬೇಕು ಗೈಸ್. ಆಗ್ತಾಯಿಲ್ಲ ಈ ಶೆಕೆಗೆ ಈ ಸಾರಿ. ಉಫ್, ಫಂಕ್ಷನ್ ಚೆನ್ನಾಗಾಯ್ತು, ಅದೇ ಖುಷಿ ನನಗೆ. ಆ್ಯಂಡ್ ಆಮೇಲೆ ಕಂಟಿನ್ಯೂ ಮಾಡ್ತೇನೆ. ಓಕೆ, ಬಾಯ್. ಗಾಡಿ ಬರ್ತಿದೆ. ಆ್ಯಂಡ್ ನಾನು ಸಾರಿ ಚೇಂಜ್ ಮಾಡಲಿಲ್ಲ, because ದಿವ್ಯ ಬರೋ ತನಕ ವೆಯ್ಟ್ ಮಾಡಿದೆ, ಒಂದು ರೀಲ್ಸ್ ಮಾಡುವ ಅಂತ ಹೇಳಿ. ನೋಡ, ಅದು ಚಂದ ಆದರೆ ಅಪ್ಲೋಡ್ ಮಾಡೋದಿಲ್ಲ, ಇದಿಲ್ಲ. ಅವಳಿಗೆ ಒಂದು ಗಡ್ಬಡ್ ಕೊಟ್ಟು ರೀಲ್ಸ್ ಮಾಡಿಸೋದು ಗೈಸ್ ನಾನು. ಆ್ಯಂಡ್ ಓಕೆ, ಸಾಂಗ್ ಅವಳಿಗೆ ಕಳಿಸಿದ್ದೇನೆ. ಆ್ಯಂಡ್ ಈ ವ್ಲಾಗ್ನ ನಾನು ಎಂಡ್ ಮಾಡ್ತೇನೆ ಗೈಸ್. ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. Lots of love. ಹಾಂ, ಬಾಯ್.